Confident ಗ್ರೂಪ್ನ ಸಂಸ್ಥಾಪಕ cj roy ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದು IT ದಾಳಿಯ ಸಂದರ್ಭದಲ್ಲಿ. ಹಾಗಾಗಿ ಈಗ IT ಅಧಿಕಾರಿಗಳೇ ಬೆದರಿದ್ದಾರಂತೆ. ರಿಯಲ್ ಎಸ್ಟೇಟ್ ಉದ್ಯಮಿ cj roy ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಯ್ ಆತ್ಮಹತ್ಯೆ ಮಾಡಿಕೊಂಡ್ರು IT ಅಧಿಕಾರಿಗಳು ಹೆದರಿಲ್ಲ. ರಾಯ್ ಆತ್ಮಹತ್ಯೆ ನಂತರವೂ ತಮ್ಮ ಕೆಲಸವನ್ನ ಮುಗಿಸಿ ಹೊರಟಿದ್ದಾರೆ. ರಾಯ್ ಆತ್ಮಹತ್ಯೆಯ ಸಂದರ್ಭ ಸ್ಥಳಕ್ಕೆ ಪೊಲೀಸರು ತೆರಳ್ತಾರೆ. ಆಗ ಪೊಲೀಸರೇ ಶಾಕ್ ಆಗ್ತಾರೆ, ಆಶ್ಚರ್ಯಗೊಳ್ತಾರೆ. ಆತ್ಮಹತ್ಯೆ ಆದ ನಂತರವೂ ದಾಖಲಾತಿ ಪರಿಶೀಲನೆ ಮಾಡ್ತಾ ಇದ್ರು IT ಅಧಿಕಾರಿಗಳು. ಆಸ್ಪತ್ರೆಗೆ ರಾಯ್ ಅವರನ್ನ ಕರೆದುಕೊಂಡು ಹೋದ ನಂತರವೂ IT ಅಧಿಕಾರಿಗಳು ಕಚೇರಿಯಲ್ಲೇ ಇದ್ರು, ತಮ್ಮ ಕೆಲಸವನ್ನ ಅವರು ಮಾಡ್ತಾ ಇದ್ರು, ದಾಖಲೆಗಳ ಪರಿಶೀಲನೆ ಮುಂದುವರಿಸಿದ್ರು. ಸುದ್ದಿ ಮುಂದುವರಿಯತ್ತೆ ಚಿಕ್ಕ ಬ್ರೇಕ್ನ ನಂತರ. ರಿಯಲ್ ಎಸ್ಟೇಟ್ ಉದ್ಯಮಿ cj roy ಆತ್ಮಹತ್ಯೆ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಈಗಾಗಲೇ ಅವರ ಕುಟುಂಬಸ್ಥರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ ಪೊಲೀಸರು. ಅಶೋಕನಗರ ಪೊಲೀಸರ ಮುಂದೆ ರಾಯ್ ಕುಟುಂಬಸ್ಥರು ತಮ್ಮ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕುಟುಂಬಸ್ಥರ ಹೇಳಿಕೆಯಿಂದ ಪೊಲೀಸರಿಗೆ ಗೊತ್ತಾಗಿದ್ದಾದ್ರೂ ಏನು ಅನ್ನೋದು ಸದ್ಯದ ಪ್ರಶ್ನೆ. cj roy ಹೆಂಡತಿ ಮಕ್ಕಳ ಹೇಳಿಕೆಯನ್ನ ಪೊಲೀಸರು ದಾಖಲಿಸಿದ್ದಾರೆ. ಆತ್ಮಹತ್ಯೆಗೂ ಮುನ್ನ ಕರೆ ಅಥವಾ ಮೆಸೇಜ್ ಅನ್ನ ಮಾಡಿದ್ರ cj roy ಅಂತ ಪೊಲೀಸರು ಪ್ರಶ್ನೆ ಮಾಡಿದ್ದಾರೆ. ಇನ್ನು IT ಅಧಿಕಾರಿಗಳ ಕರೆ ಬಂದಾಗ ತುಂಬಾ ಟೆನ್ಷನ್ನಲ್ಲಿ ಇರ್ತಾ ಇದ್ರು, ರಾಯ್ ಕುರಿತು ಏನೂ ಗೊತ್ತಿಲ್ಲ ಅಂತ ಕುಟುಂಬಸ್ಥರು ಹೇಳ್ತಿದ್ದಾರೆ. ಕರೆ ಮಾಡಿ ಮಾತಾಡಿದ್ರು ಸರಿಯಾಗಿ ಮಾತನಾಡ್ತಾ ಇರಲಿಲ್ಲ, ದುಬೈನಲ್ಲಿ ಇರ್ತಾ ಇದ್ವಿ, ಹೆಚ್ಚಿಗೆ ಏನೂ ಗೊತ್ತಿಲ್ಲ ಅಂತ ಕುಟುಂಬಸ್ಥರು ಪೊಲೀಸರ ಮುಂದೆ ಹೇಳಿದ್ದಾರಂತೆ. ಈಗಾಗಲೇ ರಾಯ್ ಕುಟುಂಬಸ್ಥರ ವಿಚಾರಣೆಯನ್ನ ಮಾಡಿದ್ದಾರೆ ಅಶೋಕ್ನಗರ ಪೊಲೀಸರು. ಹಲವು ಪ್ರಶ್ನೆಗಳನ್ನ ಅವರ ಬಳಿ ಕೇಳಿದ್ದಾರೆ. ಅದಕ್ಕೆ ಕುಟುಂಬಸ್ಥರು ಹೇಳಿರುವಂಥದ್ದಿಷ್ಟೇ, ರಾಯ್ ಅವರು ಸರಿಯಾಗಿ ಮಾತನಾಡ್ತಾ ಇರಲಿಲ್ಲ, ಟೆನ್ಷನ್ನಲ್ಲಿ ಇರ್ತಾ ಇದ್ರಾ ಇಲ್ವಾ ಅನ್ನೋದರ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲ, ದುಬೈನಲ್ಲಿ ನಾವಿರ್ತಾ ಇದ್ವಿ, ಹೆಚ್ಚಿಗೆ ಏನೂ ಗೊತ್ತಿಲ್ಲ ಅಂತ ಕುಟುಂಬಸ್ಥರು ಹೇಳಿದ್ದಾರೆ. ಆದರೆ ರಾಯ್ ಅವರ ಸಹೋದರ ಬಾಬು ಜೋಸೆಫ್ ಅವರು ಮಾಧ್ಯಮದ ಮುಂದೆ ಅನೇಕ ಬಾರಿ ಮಾತನಾಡಿದ್ದಾರೆ. ರಾಯ್ ಶೂಟ್ ಮಾಡಿಕೊಂಡಂತಹ ದಿನ ಬೆಳಿಗ್ಗೆ 10:40ಕ್ಕೆ ಅವರ ಲಾಸ್ಟ್ ಕಾಲ್ ಬಂದಿದೆ. ನೀನು ಬಾ, ಎಲ್ಲಿದೀಯಾ, ಯಾವಾಗ ಬರ್ತೀಯಾ, ನಿನ್ನ ಜೊತೆ ಮಾತನಾಡಬೇಕು ಅಂತ ಹೇಳಿದ್ರಂತೆ. ಆದರೆ ಏನು ವಿಚಾರ ಅನ್ನೋದ್ರ ಬಗ್ಗೆ ಹೇಳಿರಲಿಲ್ಲ. IT raid ಆದ ಕುರಿತಾಗಿ ಸ್ವಲ್ಪ ಟೆನ್ಷನ್ನಲ್ಲಿದ್ದರು. ಕೇರಳ IT ಅಧಿಕಾರಿಗಳ ವಿರುದ್ಧವೇ ನೇರವಾಗಿ ಬೊಟ್ಟು ಮಾಡಿದ್ರು ರಾಯ್ ಅವರ ಸಹೋದರ ಬಾಬು ರಾಯ್. ಈಗ ರಾಯ್ ಅವರ ಹೆಂಡತಿ ಹಾಗೂ ಇಬ್ಬರು ಮಕ್ಕಳು ಅವರ ವಿಚಾರಣೆ ಕೂಡ ಪೊಲೀಸರು ಮಾಡಿದ್ದಾರೆ. ಅವರು ಹೆಚ್ಚಾಗಿ ಏನು ಗೊತ್ತಿಲ್ಲ, ನಾವು ದುಬೈನಲ್ಲಿ ಇರ್ತಾ ಇದ್ವಿ, ನಮ್ಮ ಜೊತೆ ಸರಿಯಾಗಿ ಮಾತನಾಡ್ತಾನೂ ಇರಲಿಲ್ಲ ಅಂತ ಹೇಳಿದ್ರಂತೆ.
ಇದು Asianet news network ಪ್ರಸ್ತುತಿ.